ಪುಷ್ಪನಾಡು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಾಗರಾಜ್. ಸ್ಥಳೀಯ ಸಂಸ್ಥೆಗಳ ಚುನಾವಣೆ 2026. ಇನ್ನು ಮುಂದೆ ಸ್ಥಳೀಯ ಸಂಸ್ಥೆಗಳಿಗೆ "ಬ್ಯಾಲೆಟ್ ಪೇಪರ್" ಕಡ್ಡಾಯವಾಗಿರುತ್ತೆ. ಯಾಕೆಂದರೆ ಈ ಥರದ ಒಂದು "ಬ್ಯಾಲೆಟ್ ಪೇಪರ್" ನಿರ್ಧಾರ ಸಚಿವ ಸಂಪುಟದಲ್ಲಿ ಅನುಮೋದನೆ ಸಿಕ್ಕಿದೆ. ಅಂದರೆ ಸ್ಥಳೀಯ ಸಂಸ್ಥೆಗಳು ಯಾವುವು ಎಂದರೆ, 12 ನಗರ ಪಾಲಿಕೆಗಳು, ಮಹಾನಗರ ಪಾಲಿಕೆಗಳು, 60 ನಗರಸಭೆ, 114 ಪಟ್ಟಣ ಪಂಚಾಯಿತಿ, 126 ಪುರಸಭೆ, ಇವು ಸ್ಥಳೀಯ ಸಂಸ್ಥೆಗಳು. ಈ ಸ್ಥಳೀಯ ಸಂಸ್ಥೆಗಳಿಗೆ ಇನ್ನು ಮುಂದೆ EVM ಇರೋದಿಲ್ಲ. ಈ ಸಂಸ್ಥೆಗಳಿಗೆ ಚುನಾವಣೆ "ಬ್ಯಾಲೆಟ್ ಪೇಪರ್" ಮುಖಾಂತರ ಮಾಡುವ ಸಾಧ್ಯತೆ ಇದೆ. ಅಂದರೆ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಈ "ಬ್ಯಾಲೆಟ್ ಪೇಪರ್" ಪಕ್ಕಾ ಆದರೆ 6 ತಿಂಗಳು ಮುಂದಕ್ಕೆ ಹೋಗುವ ಸಾಧ್ಯತೆ ಇದೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಚುನಾವಣೆ ಜನವರಿಯಲ್ಲಿ ಏನು ನಡೀತದೆ ಅಂತಿದ್ರು, ಅದು ಏಪ್ರಿಲ್ಗೆ ಪೋಸ್ಟ್ಪೋನ್ ಆಗುವ ಸಾಧ್ಯತೆ ಇದೆ. ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕಾದರೆ ಮೊದಲು ಮತದಾರರ ಪಟ್ಟಿ ಪರಿಷ್ಕರಣೆ ಆಗುತ್ತೆ. ಈ ಮತದಾರರ ಪಟ್ಟಿ ಪರಿಷ್ಕರಣೆ ಮತ್ತು "ಬ್ಯಾಲೆಟ್ ಪೇಪರ್" ಜಾರಿಗೆ ತರಬೇಕಾದರೆ ಅಗತ್ಯ ಕಾನೂನು ನಿಯಮಗಳನ್ನು ರೂಪಿಸಬೇಕು. ಈ ಅಗತ್ಯ ಕಾನೂನು ರೂಪಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳಬಹುದು. ಅಂದರೆ ಸ್ವಲ್ಪ ಸಮಯ ಅಂದರೆ ಒಂದು 3-4 ತಿಂಗಳು ಸಮಯಾವಕಾಶ ಬೇಕಾಗಬಹುದು. ಮತ್ತು "ಬ್ಯಾಲೆಟ್ ಪೇಪರ್" ಜಾರಿಗೆ ತರಬೇಕಾದ್ರೆ ಒಂದು ಮಸೂದೆ ಅದಕ್ಕೆ ಜಾರಿಗೆ ತರಬೇಕು. ವಿಧಾನಸಭೆಯಲ್ಲಿ ಮಸೂದೆ ಅಂಗೀಕಾರ ಆಗಬೇಕು ಅಥವಾ ಸುಗ್ರೀವಾಜ್ಞೆಯ ಮುಖಾಂತರ ರಾಜ್ಯ ಚುನಾವಣಾ ಆಯೋಗಕ್ಕೆ ಕಳಿಸಬಹುದು. ಅಥವಾ ಸಚಿವ ಸಂಪುಟ ಶಿಫಾರಸ್ಸು ಏನು ಮಾಡಿದೆಯೋ ಆ ಶಿಫಾರಸನ್ನು ಚುನಾವಣಾ ಆಯೋಗಕ್ಕೆ ಕಳಿಸಬಹುದು. ಚುನಾವಣಾ ಪ್ರಕ್ರಿಯೆ ಇನ್ನೂ 6 ತಿಂಗಳು ವಿಳಂಬವಾಗುವ ಸಾಧ್ಯತೆ ಇದೆ. ಅಂದರೆ ಯಾವುದೇ ಒಂದು ಚುನಾವಣೆ ನಡೆಯಬೇಕಾದರೆ 6 ತಿಂಗಳು ಕಾಲಾವಕಾಶ ಬೇಕು. ಅಂದರೆ 6 ತಿಂಗಳು ಕಾಲಾವಕಾಶ ಅಂದರೆ 2 ತಿಂಗಳು ಮತದಾರರ ಪಟ್ಟಿ ಪರಿಷ್ಕರಣೆ ಆದರೆ, ಪ್ಲಸ್ ಚುನಾವಣೆ ನಡೆಸೋದಕ್ಕೆ 45 ದಿನ ಸಮಯಾವಕಾಶ ಬೇಕಾಗಬಹುದು. ಮತ್ತು ಜಾತಿ ಮೀಸಲಾತಿ ಪಟ್ಟಿ ಚುನಾವಣಾ ಆಯೋಗಕ್ಕೆ ಸಲ್ಲಿಸಬೇಕು. ಇದಕ್ಕೆಲ್ಲ ಸುಮಾರು 6 ತಿಂಗಳು ಸಮಯಾವಕಾಶ ಬೇಕಾಗಬಹುದು. ಅಂದರೆ ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಜನವರಿ ಒಳಗಡೆ ನಡೆಯುವುದು ಅನುಮಾನ ಅಂತ ಹೇಳಲಾಗ್ತಿದೆ. ಯಾಕೆಂದರೆ ಈಗ "ಬ್ಯಾಲೆಟ್ ಪೇಪರ್" ಏನು ಜಾರಿಗೆ ತರ್ತಿದ್ದಾರೋ ಅದು ಮಸೂದೆ ಅಂಗೀಕಾರ ಆಗಬೇಕಾದ್ರೆ ಮತ್ತು ಮತದಾರರ ಪಟ್ಟಿ ಪರಿಷ್ಕರಣೆ ಹಾಗೂ ಅಗತ್ಯ ಕಾನೂನು ನಿಯಮಗಳು ರೂಪಿಸಬೇಕಾದ್ರೆ ಒಂದು 3ರಿಂದ 4 ತಿಂಗಳು ಸಮಯಾವಕಾಶ ಬೇಕಾಗಬಹುದು. ಅಂದರೆ 3-4 ತಿಂಗಳು ಸಮಯಾವಕಾಶ ಬೇಕಾದರೆ ಮತ್ತು ಚುನಾವಣೆ ದಿನಾಂಕ ನಿಗದಿ ಮಾಡೋದಕ್ಕೆ ಒಂದು 3-4 ತಿಂಗಳು ಚುನಾವಣಾ ಆಯೋಗಕ್ಕೆ ಬೇಕಾಗಬಹುದು. ಈ ಎಲ್ಲದನ್ನು ನೋಡ್ತಿದ್ರೆ ಜನವರಿಗೆ ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ಚುನಾವಣೆ ಡೌಟ್ ಅನ್ನೋದೇ ಹೇಳಲಾಗ್ತಿದೆ. ಯಾಕೆಂದರೆ ಒಂದು ಚುನಾವಣೆ ನಡೆಸಬೇಕಾದರೆ 6 ತಿಂಗಳ ಮುಂಚೆಯೇ ಪೂರ್ವ ತಯಾರಿಯನ್ನು ಮಾಡಿಕೊಳ್ಬೇಕಾಗುತ್ತೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ ಏಪ್ರಿಲ್ನಲ್ಲಿ ನಡೆಯುವ ಸಾಧ್ಯತೆ ಇದೆ. ಯಾಕೆಂದರೆ ಜನವರಿ, ಫೆಬ್ರವರಿಯಲ್ಲಿ SSLC ಮತ್ತು PUC exam ಇರೋದರಿಂದ ಚುನಾವಣೆ ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ಚುನಾವಣಾ ಒಂದು ನಡೆಸಬೇಕಾದರೆ ಅಗತ್ಯ ಸಿಬ್ಬಂದಿ ವರ್ಗ ಬೇಕು. ಅಂದರೆ ಸಿಬ್ಬಂದಿ ವರ್ಗ ಟೀಚರ್ಸ್ ಆಗಿರೋದ್ರಿಂದ ಫೆಬ್ರವರಿ ಮತ್ತು ಮಾರ್ಚ್ನಲ್ಲಿ SSLC ಮತ್ತು PUC exam ಇರುವುದರಿಂದ ಚುನಾವಣೆ ಮಾಡಲು ಸಾಧ್ಯವಿಲ್ಲ. ಅಂದರೆ ಈಗ ಏನು ಸಚಿವ ಸಂಪುಟ ಒಂದು ಬ್ಯಾಲೆಟ್ ಪೇಪರ್ ಒಂದು ಮಸೂದೆ ಜಾರಿಗೆ ತಂದಿದ್ದಾರೋ.